ಬೀದರ್ನಲ್ಲಿ ಮರಾಠ ನಾಯಕರಿಗೆ ಬಿಜೆಪಿ ದೊಡ್ಡ ಶಾಕ್ ಅನ್ನ ಕೊಟ್ಟಿದೆ. ಐವರು ಮರಾಠ ನಾಯಕರನ್ನ ಉಚ್ಚಾಟನೆ ಮಾಡಲಾಗಿದೆ. ಬೀದರ್ನಲ್ಲಿ ಮರಾಠ ನಾಯಕರಿಗೆ ಬಿಜೆಪಿ ಶಾಕ್ ಅನ್ನ ಕೊಟ್ಟಿರುವಂಥದ್ದು. ಐವರು ಮರಾಠ ನಾಯಕರನ್ನ ಉಚ್ಚಾಟನೆಯನ್ನ ಮಾಡಲಾಗಿದೆ. ಬಂಡಾಯ ಅಭ್ಯರ್ಥಿ ಡಾಕ್ಟರ್ ದಿನಕರ ಮೋರೆ ಅವರನ್ನ ಕೂಡ ಉಚ್ಚಾಟನೆ ಮಾಡಲಾಗಿದೆ. ಆರು ವರ್ಷಗಳ ಕಾಲ ಪಕ್ಷದಿಂದ ಉಚ್ಚಾಟನೆಯನ್ನ ಮಾಡಲಾಗಿದೆ. ಬಿಜೆಪಿ ಜಿಲ್ಲಾಧ್ಯಕ್ಷ ಸೋಮನಾಥ್ ಪಾಟೀಲ್ ಈ ಉಚ್ಚಾಟನೆಯನ್ನ ಮಾಡಿರುವಂಥದ್ದು. ಇನ್ನ ಉಚ್ಚಾಟನೆ ನಾಯಕರ ವಿರುದ್ಧ ಕ್ರಮಕ್ಕೆ ರಾಜ್ಯ ಸಮಿತಿಗೆ ಶಿಫಾರಸನ್ನ ಕೂಡ ಮಾಡಿದ್ದಾರೆ. ಬಂಡಾಯ ಅಭ್ಯರ್ಥಿ ಡಾಕ್ಟರ್ ದಿನಕರ್ ಮೋರೆ, ಜಿಲ್ಲಾಧ್ಯಕ್ಷ ಸೋಮನಾಥ್ ಪಾಟೀಲ್, ಜಯರಾಜ್ ಬುಕ್ಕ, ರಾವಸಾವ್ ಬಿರಾದಾರ್, ಜನಾರ್ದನ್ ಬಿರಾದಾರ್ ಹಾಗೂ ಶರಣಪ್ಪ ಕಡಗಂಚಿ ಪಕ್ಷದಿಂದ ಉಚ್ಚಾಟನೆ. ಮರಾಠ ಮುಖಂಡ ಪದ್ಮಾಕರ್ ಪಾಟೀಲ್ ಅವರ ವಿರುದ್ಧ ಶಿಸ್ತು ಕ್ರಮಕ್ಕೆ ರಾಜ್ಯ ಸಮಿತಿಗೆ ಶಿಫಾರಸನ್ನ ಮಾಡಲಾಗಿದೆ. ಇನ್ನು ಈ ವಿಚಾರಕ್ಕೆ ಸಂಬಂಧಪಟ್ಟಾಗೆ ಮತ್ತಷ್ಟು ಮಾಹಿತಿಯನ್ನ ನಮ್ಮ ಪ್ರತಿನಿಧಿ ದುರ್ಗಪ್ಪ ಹೊಸಮನಿ ಕೊಡ್ತಾರೆ. ದುರ್ಗಪ್ಪ, ಈ ಉಚ್ಚಾಟನೆಗೆ ಪ್ರಮುಖ ಕಾರಣ ಏನು? ಯಾರನ್ನೆಲ್ಲ ಉಚ್ಚಾಟನೆ ಮಾಡಲಾಗಿದೆ?
ಎಸ್ ರಾಘವೇಂದ್ರ, ಈಗೇನು ಈಗ ಈಗಾಗಲೇ ಏನು ಭಗವಂತ ಖೂಬಾ ಅವರ ಪರವಾಗಿ ಬಿ ಎಸ್ ವೈ ಅವರು ಬೀದರ್ ಕ್ಷೇತ್ರದಲ್ಲಿ ಪ್ರಚಾರವನ್ನ ಕೈಗೊಂಡಿರ್ತಕ್ಕಂಥದ್ದು. ಈಗಾಗಲೇ ಔರಾದ ಕ್ಷೇತ್ರದಲ್ಲಿ ಪ್ರಚಾರ ಕಾರ್ಯಕ್ರಮವನ್ನ ಮುಗಿಸ್ಕೊಂಡು ಈಗಾಗಲೇ ಬೀದರ್ನಲ್ಲಿ ಬಂದಿರತಕ್ಕಂಥ ಯಡಿಯೂರಪ್ಪನವರು ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಮರಾಠ ಮುಖಂಡರ ಒಂದು ಸಭೆಯನ್ನ ಮಾಡಲಿದ್ದಾರೆ. ಈ ಸಭೆಗೂ ಮುನ್ನವೇ ಈಗಾಗಲೇ ಏನು ಬಿಜೆಪಿ ಬಂಡಾಯ ಅಭ್ಯರ್ಥಿ ಆಗಿರ್ತಕ್ಕಂಥ ಡಾಕ್ಟರ್ ದಿನಕರ್ ಮೋರೆ ಅವರನ್ನ ಪಕ್ಷದಿಂದ ಉಚ್ಚಾಟನೆ ಮಾಡಿರ್ತಕ್ಕಂಥದ್ದು. ಅವರ ಜೊತೆಗೆ ಇನ್ನೂ ನಾಲ್ವರು ಜನರನ್ನ ಈಗಾಗಲೇ ಪಕ್ಷದಿಂದ ಉಚ್ಚಾಟನೆ ಮಾಡಿರ್ತಕ್ಕಂಥದ್ದು. ನಾವು ಅವ್ರು ಯಾರು ಅಂತ ನೋಡ್ತಾ ಹೋದ್ರೆ ಜಯರಾಜ್ ಬುಕ್ಕ ಆಗಿರ್ಬೋದು, ರಾವ್ ಸಾಬ್ ಬಿರಾದಾರ್, ಜನಾರ್ದನ್ ಬಿರಾದಾರ್ ಹಾಗೂ ಶರಣಪ್ಪ ಕಡಗಂಚಿ ಎಂಬುವರನ್ನ ಈಗಾಗಲೇ ಪಕ್ಷದಿಂದ ಆರು ವರ್ಷ ಉಚ್ಚಾಟನೆಯನ್ನ ಮಾಡಿರ್ತಕ್ಕಂಥದ್ದು. ಅದೇ ರೀತಿಯಾಗಿ ಇನ್ನು ಮರಾಠ ಮುಖಂಡರಾಗಿರ್ತಕ್ಕಂಥ ಪದ್ಮಾಕರ್ ಪಾಟೀಲ್ ಅವರ ವಿರುದ್ಧ ಶಿಸ್ತು ಕ್ರಮಕ್ಕೆ ಈಗಾಗಲೇ ರಾಜ್ಯ ಸಮಿತಿಗೆ ಬೀದರ್ ಜಿಲ್ಲಾ ಬಿಜೆಪಿ ವತಿಯಿಂದ ಶಿಫಾರಸನ್ನ ಮಾಡಿರ್ತಕ್ಕಂಥದ್ದು. ಮರಾಠ ಸಮುದಾಯ ಬೀದರ್ ಲೋಕಸಭಾ ಕ್ಷೇತ್ರದ ಟಿಕೆಟ್ ಅನ್ನ ಬೇಡಿಕೆ ಇಟ್ಟಿತ್ತು. ಟಿಕೆಟ್ ಸಿಗದ ಹಿನ್ನೆಲೆಯಲ್ಲಿ ಖೂಬಾ ವಿರುದ್ಧವೇ ಒಂದು ಅಸಮಾಧಾನ ವ್ಯಕ್ತಪಡಿಸಿತ್ತು. ಅಲ್ಲದೆ ಅಸಮಾಧಾನ ವ್ಯಕ್ತಪಡಿಸಿದ್ದ ಮರಾಠ ಸಮುದಾಯ ಒಕ್ಕೊರಲಿನಿಂದ ಒಬ್ಬ ಓರ್ವ ಪಕ್ಷದ ಬಂಡಾಯ ಅಭ್ಯರ್ಥಿಯನ್ನಾಗಿ ಡಾಕ್ಟರ್ ದಿನಕರ್ ಮೋರೆ ಅವರನ್ನ ಕಣಕ್ಕೆ ಇಳಿಸಿತ್ತು. ಏಪ್ರಿಲ್ ಇಪ್ಪತ್ತೆರಡರವರೆಗೆ ಒಂದು ನಾಮಪತ್ರ ಹಿಂಪಡೆಯಲು ಅವಕಾಶ ಇರೋದ್ರಿಂದ ನಾಮಪತ್ರ ವಾಪಸ್ ಪಡೆಯಲಿಕ್ಕೆ ಬಹಳಷ್ಟು ಒತ್ತಡ ಇದ್ರು ಕೂಡ ದಿನಕರ್ ಮೋರೆ ನಾಮಪತ್ರವನ್ನ ವಾಪಸ್ ಪಡೆಯದೆ ಕಣಕ್ಕೆ ಹೋಗಿದ್ರು. ಈ ಒಂದು ಹಿನ್ನೆಲೆಯಲ್ಲಿ ಶಿಸ್ತು ಕ್ರಮವನ್ನು ಕೈಗೊಂಡಿರ್ತಕ್ಕಂಥ ಬಿಜೆಪಿ ಇವತ್ತು ಡಾಕ್ಟರ್ ದಿನಕರ್ ಮೋರೆ ಸೇರಿದಂತೆ ಐವರು ಬಿಜೆಪಿ ನಾಯಕರು ಮರ ಮುಸ್ಲಿಂ ಸಮುದಾಯದ ಕೆಲವು ಒಬ್ಬ ಓರ್ವ ಮುಖಂಡ ಸೇರಿದಂತೆ ಒಟ್ಟು ನಾಲ್ವರನ್ನ ಐವರನ್ನ ಈಗಾಗಲೇ ಏನು ಉಚ್ಚಾಟನೆ ಮಾಡಿರ್ತಕ್ಕಂಥದ್ದು.
ಓಕೆ
ಬಿ ಎಸ್ ವೈ ಅವರ ಆಗಮನದ ಈಗ ಸದ್ಯ ನಡೀತಕ್ಕಂಥ ಸಭೆಯಲ್ಲಿ ಮರಾಠ ಸಭೆಯನ್ನ ಅವ್ರದ್ದು ಓಲೈಕೆ ಮಾಡ್ತಕ್ಕಂಥ ಸಭೆಯನ್ನ ಈಗ ಬಿ ಎಸ್ ವೈ ಅವರು ಮಾಡ್ತಿದ್ದ ಬೆನ್ನಲ್ಲೇ ಈ ಒಂದು ಘಟನೆ ನಡೆದಿದ್ದು, ಮರಾಠ ಸಮುದಾಯದ ಮುಂದಿನ ನಡೆ ಏನಿರುತ್ತೆ, ಅನ್ನೋದೇ ಸದ್ಯದ ಕುತೂಹಲ ಅಂತ ಹೇಳ್ಬೋದು ರಾಘವೇಂದ್ರ.
ಧನ್ಯವಾದಗಳು ದುರ್ಗಪ್ಪ ನೀವೆಲ್ಲ ಮಾಹಿತಿಗೆ.
ಕನ್ನಡಿಗರ ನೆಚ್ಚಿನ News eighteen Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ, ದೇಶ ವಿದೇಶಗಳ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.